ಮಂಡ್ಯ ಮಂಡ್ಯ ಐದನಿಗೆ ಭವಿಷ್ಯ ಇದೆ ಮಂಡ್ಯದ ಹುಡುಗ ನಮ್ಮೂರಿನ ಹುಡುಗ ಈಗ ಬೇರೆ ಊರಲ್ಲಿ ನೀವೇನಂತೀರ ನಮ್ಮೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ನಮ್ಮ ನಮ್ಮೂರಲ್ಲಿ ಡಾಕ್ಟರ್ ಜಾಸ್ತಿ ಇದ್ದಾರೆ ಟೀಚರ್ ಇದ್ದಾರೆ ಅಂತಾರೆ ನಮ್ಮೂರಿನಲ್ಲಿ ಸಿನಿಮಾ ನೋಡೋರು ಜಾಸ್ತಿ ಇದಾರೆ ಮಂಡ್ಯದ ಮನೆ ಮನೆಯಲ್ಲೂ ಸಿನಿಮಾ ನೋಡ್ತಾರೆ ಅವ್ರಿಗೆ ಸಿನಿಮಾನೇ ಹೋದ್ರು ನನ್ನ ಜೊತೆ ಇರ್ತಾರೆ ದಿನ ಹುಡುಗರು ಈ ಶುಕ್ರವಾರ ಆದ್ರೆ ಒಬ್ಬನು ಬರಲ್ಲ ಬೆಳಗ್ಗೆ ಹೊತ್ತು ಮನೆಗೆ ಎಲ್ಲೋದ್ರು ಹೋದ್ರೆ ಫಸ್ಟ್ ಶೋಗೆ ಹೋಗೋರೆ ಎಂತ ಅರ್ಥ ಅಂದರೆ ಯಾವ್ದು ಬೇಜಾರ ಬೇಜಾರೇನಿಲ್ಲ ದರ್ಶನ ಬರಲಿ ಮಂಡ್ಯ ಇದನ್ನ ಬರಲಿ ಯಾವ್ದನ ಬರಲಿ ಫಿಲಮ್ ಹೋಗಬೇಕು ಅವ್ರಿಗೆ ಅವ್ರ ರಕ್ತದಲ್ಲೇ ಫಿಲಮ್ ಬಂದ್ಬಿಟ್ಟಿದೆ ಮಂಡ್ಯದಲ್ಲಿ ಅವರು ಬೆಳಗ್ಗೆ ಹೊಸ ಫಿಲಮ್ನ ನೋಡಿದ್ರೇ ಅವ್ರಿಗೆ ದಿನ ಸ್ಟಾರ್ಟ್ ಆಗೋದು ಶುಕ್ರವಾರ ಮಂಡ್ಯದವರು ಮತ್ತೆ ಫಿಲಮ್ ಲ್ಯಾಂಡ್ಗೂ ಬಹಳ ಪ್ರೀತಿಯ ಸಂಬಂಧ ತುಂಬ ಜಾಸ್ತಿನೇ ಇದೆ ಮಂಡ್ಯದಲ್ಲಿ ಗೆದ್ದರೆ ಇಂಡಿಯಾದಲ್ಲಿ ಗೆಲ್ಬಹುದು ಸಿನಿಮಾಗಳು ಯಾಕೆ ಸಂತೋಷ ಆಗ್ಬೇಕು ಸಿನಿಮಾಗಳಲ್ಲಿ ಯಾಕಂದ್ರೆ ಮಂಗ್ಳೂರು ಹೋದ್ರೆ ಕನ್ನಡ ನೋಡಲ್ಲ ಚಿಕ್ಕಬಳ್ಳಾಪುರಲ್ಲಿ ಹೋದ್ರೆ ಕನ್ನಡ ನೋಡಲ್ಲ ಮಂಡ್ಯದಲ್ಲಿ ನೋಡ್ತಿವಲ್ಲ ಫಿಲಂ ಇಂಡಸ್ಟ್ರಿ ನೋಡ್ಸಿದವ್ರೆ ಮಂಡ್ಯದವರು ನಾವು ಎಷ್ಟು ಹೀರೋಗಳನ್ನ ಮೇಲಕ್ಕೆ ನಮ್ಮ ಮಂಡ್ಯದವರು ಎಷ್ಟು ಹೀರೋಗಳನ್ನ ಮೇಲಕ್ ಮೆರೆಸ್ತಿದ್ದಾರೆ ಮಂಡ್ಯದವರು ನಮ್ಮ ಮಂಡ್ಯದಿಂದ ಗೆದ್ದವರು ಎಂಪಿನೂ ಆಗಿದ್ದಾರೆ ನಮ್ಮ ಫಿಲಮ್ ಆಟ್ರಿಗಳು ಯಾವ್ದಾರು ಎಲ್ಲರೂ ನಿಲ್ಬೇಕಂದ್ರೆ ಮಂಡ್ಯ ಬಂದು ನೋಡ್ತಾರೆ ಇಲ್ಲಿ ಹೋಗ್ಬೋದ ನೋಡ್ಬೋದು ಟೆಸ್ಟ್ ಮಾಡ್ಬೋದಂತ ಮತ್ತೆ ಯಾರಾದ್ರೂ ಬರ್ಲಿ ಒಂದ್ ಸಾವಿರ ಜನ ಜೈಕಾರ ಅಂತೂ ಹಾಕ್ತಾರೆ ಫಿಲಂನವ್ರಿಗೆ ಮಂಡ್ಯದಲ್ಲಿ ಯಾರು ಏನ್ ಬೇಜಾರೇ ಮಾಡ್ಬಿಡಲ್ಲ ಇವ್ರು ಬಂದ್ರು ಅವ್ರು ಬಂದ್ರು ಅಂತ ಅವ್ರು ಗೊತ್ತಿರಲೇ ಫಿಲಂನವರ ಓಕೆ ಜೈ ಅಂತ ಅಂತಾರೆ ಅಷ್ಟು ಪ್ರೀತಿ ಅವ್ರಿಗೆ ಮಂಡ್ಯ ಇದ ನಮ್ಮೂರಿನ ಹುಡುಗ ಬಹಳ ಅದ್ಭುತವಾಗಿ ಮಾಡಿದಾನೆ ಅವನಿಗೆ ಭವಿಷ್ಯ ಇದೆ ಅವರ ತಂದೆ ನನ್ನ ಆತ್ಮೀಯ ಗೆಳೆಯರು ಬೂದ್ನೂರ್ ಅಂತ ಬಹಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದೆ ಅಲ್ಲಿ ಒಂದ್ ಸಾವಿರ ಹಳೆಯದಂತ ಅನಂತ ಪದ್ಮನಾಭ ದೇವಸ್ಥಾನ ಇರುವಂತ ಊರು ಆ ಊರಿನ ಹುಡುಗ ನಾವು ಮೊದಲು ಫಿಲಮ್ ನಾನು ನೋಡೋಕ್ಕಾಗಿಲ್ಲ ಈ ಫಿಲಮ್ನ ಮಂಡ್ಯದಲ್ಲೇ ನಾನು ನೋಡ್ತೀನಿ ಒಳ್ಳೇದಾಗಲಿ ಈ ಸಿನಿಮಾ ನೂರು ವರ್ಷ ನೂರು ದಿನ ಓಡಿ ನಮ್ಮ ಮಂಡ್ಯದ ವಿಶ್ವೇಶ್ವರ ಸ್ಟೇಡಿಯಂನಲ್ಲಿ ಶತ ದಿನೋತ್ಸವ ಆಚರಿಸಲಿ ನಾನೇ ಎಲ್ಲರಿಗೂ ಜನಗಳು ಸೇರಿ ಭರ್ಚರಿ ಪ್ರೋಗ್ರಾಮ್ ಮಾಡೋಣ ನಮ್ಮ ಊರು ನಾವು ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರು ಸಪೋರ್ಟ್ ಮಾಡ್ತಾರೆ ಅವನದು ಇವಾಗ ಒಂದು ಫೈಟ್ ನೋಡಿದೆ ನಮ್ಮ ಮಂಡ್ಯದಲ್ಲಿ ನೋಡೋದು ಎರಡೇ ಫೈಟು ಇಲ್ಲ ಕಾಮಿಡಿ ಇನ್ನು ಆಡ್ ಬಂದ್ರೆ ಆಚೆ ಬಂದಿತ್ತ ಬಿಡಿ ಫಾಸ್ಟ್ ಓಡಿಸೋದು ಫೈಟ್ ಬಂದ್ರೆ ಮಾತ್ರ ರಿಪೀಟ್ ಹಾಕೊಂಡು ಹಾಕೊಂಡು ನೋಡ್ತಾರೆ ಒಳ್ಳೆ ಫೈಟ್ ಮಾಡಿದಾನೆ ಒಳ್ಳೆ ಕಾಮಿಡಿ ಆ ಮೂವಿ ಚೆನ್ನಾಗಿ ಓಡಲಿ ನಮ್ಮ ತ್ರಿಲರ್ ಮಂಜೂರ್ದೆಲ್ಲ ಎಲ್ಲ ಆಕ್ಷನ್ ಮೂವಿಗಳೆಲ್ಲ ನಾವು ಚಿಕ್ಕ ಹುಡುಗರಲ್ಲೆಲ್ಲ ನೋಡ್ತಾ ಇದ್ದು ಪೊಲೀಸ್ ಸ್ಟೋರಿ ಅದು ಇದೆಲ್ಲ ಅವರು ಇದಾರೆ ಅವ್ರಿಗೂ ಒಳ್ಳೇದಾಗ್ಲಿ ನಾಯಕ ನಾಯಕನಿಗೆ ನಾಯಕಿಗೆ ಪ್ರೊಡ್ಯೂಸರ್ ಮಾತ್ರ ಚೆನ್ನಾಗಿ ಆಗ್ಲಿ ಈ ಫಿಲಂ ಗೆದ್ದು ಲಾಭ ಆಗಿ ಇನ್ನೊಂದ್ ಐದು ಫಿಲಂ ತೆಗ್ಯಂಗಾಗಲಿ ಅಂತೇಳಿ ಆ ಮಂಡ್ಯ ಇದಕ್ಕೆ ಸಕ್ಸಸ್ ಆಗಿ ಹದಿನಾರನೇ ತಾರೀಕು ಥಿಯೇಟರ್ ಓಡ್ಲಿ ಓಡಲಿ ಅಂತೇಳಿ ಆರೈಸ್ತೀನಿ ನಮಸ್ಕಾರ